ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ. ನೋಡಿ, ವಿಕಾಸ್ ಕುಮಾರ್ ವಿಕಾಸ್ ಅವರ ಅಮಾನತು ಆದೇಶ ರದ್ದಾಗಿದೆ. ಇತರೆ ಇಬ್ಬರು ಅಧಿಕಾರಿಗಳು ಕೂಡ ಹಾಗಾದ್ರೆ ಸೇಫ್ ಆಗ್ತಾರಾ? ವಿಕಾಸ್ ಕುಮಾರ್ ವಿಕಾಸ್ ಅವರ ಈಗ ಈ ಒಂದು ಆದೇಶ ರದ್ದಾದಂತ ಬೆನ್ನಲ್ಲೇ ಈ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇಬ್ಬರು ಅಧಿಕಾರಿಗಳು ಕೂಡ ಸೇಫ್ ಆಗ್ತಾರ? ವಿಕಾಸ್ ಕುಮಾರ್ ವಿಕಾಸ್ ರಂತೆಯೇ ಇನ್ನಿಬ್ಬರು CAT ಮೊರೆ ಹೋಗ್ತಾರಾ? ಇವರ ಉದಾಹರಣೆಯನ್ನ ಕೊಟ್ಟು ಅವರು ಕೂಡ ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿರುತ್ತೆ.